ನಾನು ಟ್ರೈಲರ್ ಬಗ್ಗೆ ಫಸ್ಟೇ ಮಾತಾಡ್ಬಿಟ್ಟೆ ಅನಿಸುತ್ತೆ ಕರೆಕ್ಟ್ ಅವೀನ್ ನಾನು ಏನು ಹೇಳಿದ್ನೋ ಅದೇ ಟ್ರೈಲರಲ್ಲಿ ಇದೆ ಅಲ್ವಾ ಆಸಕ್ತಿ ಕಷ್ಟ ಏನೋ ಹೇಳಬೇಕು ಏನೋ ಕತೆ ಜನರಿಗೆ ರೀಚ್ ಮಾಡಬೇಕು ಅನ್ನೋದು ನಮ್ಮ ಡೈರೆಕ್ಟರ್ ಕುಲ್ದೀಪ್ ಕಾರ್ಯಪ್ಪ ಈ ಮಡಿಕೇರಿಯಿಂದ ಸೈನಿಕರು ಬರೋದು ನೋಡಿದ್ದೀನಿ ಕ್ರಿಯೇಟರ್ ಬಂದಿರೋದು ತುಂಬ ಕಡಿಮೆ ಕಾರ್ಯಪ್ಪನವರು ಗನ್ ತಗೊಂಡ್ಬಂದ್ರ ಇಲ್ಲ ಪೆನ್ ತಗೊಂಡ್ಬಂದ್ರೆ ಹಾಂ ಕರೆಕ್ಟ್ ಆ ಕಡೆ ಬಂದಾಗ ಸ್ವಲ್ಪ ಕಾಡಿ ಗಿಡ ಕಡೆ ಕರ್ಕೊಂಡು ಹೋಗ್ತಿರಲಿ ಹಾಂ ಸೊ ತುಂಬ ಕ್ರಿಯೇಟಿವ್ ಆಗಿದೆ ಈ ಸಿನಿಮಾದವಿ ಎಷ್ಟು ಟೈಮ್ ಆಯ್ತು ಇದೆಲ್ಲ ಕರಗಿಸ್ಲಿ ಅಲ್ಲ ನಾನು ಕರಗಿಸ್ಬೇಕು ಊಟ ಮಾಡಿದ್ರೆ ಇಲ್ಲಿ ಬರೀ ನೀರು ಕುಡಿದ್ರ ಕಷ್ಟ ಸರಿ ನೀವು ಟ್ರೈನ್ ಮಾಡಿ ಕೇಳಿಸ್ಕೊಳಕ್ ಮಾತ್ರ ನಾವು ಅದನ್ನ ಅನುಭವಿಸಿದ ಅವ್ರು ಮಾತ್ರ ಕರೆಕ್ಟಲ್ವ ಅವ್ರಿಗೆ ಬಿಟ್ಬಿಡೋಣ ಅದು ಹಾ ಮಾಡೋಣ ಅದೇ ಏನದು ನೋಡಿದವರು ಆಮೇಲೆ ಏನಂತಾರೆ ನೋಡ್ಕೋಣ ನೋಡಿ ಕಮ್ಮಿ ಮಾಡಿದ್ದು ಗೊತ್ತೆ ಸರ್ ನೋಡಿ ಎಲ್ಲೂ ಲೂಸ್ ಆಗ್ಬಿಟ್ಟಿದೆ ಶರ್ಟ್ ಈ ಸಿನಿಮಾಗೆ ನಿರ್ಮಾಪಕರಿಗೆ ನಿರ್ದೇಶಕರಿಗೆ ನಮ್ಮ ಅಶ್ವಿನಿಗೆ ಇಲ್ಲಿ ತುಂಬ ಚೆನ್ನಾಗಿ ಮಾಡಿದ್ರು ಈ ಥರ ಬೋಲ್ಡ್ ಹೀರೋಯಿನ್ಗಳು ಬೇಕು ನಾನು ಯಾವ ಎಲ್ಲ ವೇದಿಕೆ ಮೇಲೆ ಯಾಕೆ ಹೇಳ್ತಿರ್ತೀನಿ ಹೀರೋಯಿನ್ಗಳನ್ನ ಕೇಳಿದ್ರೆ ಬೈಕ್ ಓಡಿಸ್ತೀನಿ ಅಮ್ಮಂದರೆ ನಮ್ಮ ನಮ್ಮ ಅಣ್ಣ ಓಡಿಸ್ತೇನೆ ನಮ್ಮ ನಮ್ಮಮ್ಮ ಓಡಿಸ್ತಾರೆ ಸ್ವಿಮ್ಮಿಂಗ್ ಎಲ್ಲ ಬರುತ್ತಾ ಇಲ್ಲ ನಮ್ಮ ತಂಗಿ ಚಿಕ್ಕ ವಯಸ್ಸು ಅವಳು ಓಡುತ್ತೆ ಆ ಥರ ಹೇಳ್ತಿರ್ತಾರೆ ಕುದುರೆ ಓಡಿಸ್ತಿರಂದ್ರೆ ಇಲ್ಲ ಬಟ್ ಸಿನಿಮಾ ಮಾತ್ರ ಆ್ಯಕ್ಟ್ ಮಾಡಬೇಕು ಬಬ್ಲಿ ಕ್ಯಾರೆಕ್ಟರ್ ಇರಬೇಕು ಹೀಗೆ ಹೇಳ್ತಾ ಇರ್ತಾರೆ ಆದರೆ ನೋಡಿ ಅದನ್ನೇ ಇದನ್ನು ಒಂದು ಆ ಕ್ರಿಯೇಟಿವ್ ಆಗಿ ತಗೊಳ್ತಿರಲ್ಲ ಅದು ವೆರಿ ವೆರಿ ಇಂಪಾರ್ಟೆಂಟ್ ನಮ್ಮ ಸಿನಿಮಾದಲ್ಲಿ ಬೇಕದು ಎಲ್ರಿಗೂ ಯಾರಾದ್ರೂ ಹೆಸರು ಬಿಟ್ಟಿದ್ರೆ ಕ್ಷಮಿಸಿ ಎಲ್ರಿಗೂ ಒಳ್ಳೆಯದಾಗಲಿ ನಾನು ತುಂಬ ಚೆನ್ನಾಗಿ ನಾನು ಅದಕ್ಕೆ ನೋಡಿ ಕೈ ಹಾಕೊಡ್ತೀನಿ ಅಂದರೆ ನಾವು ಬರೀ ಅವಾಗೆಲ್ಲ ಹೇಳ್ಬಿಟ್ಟೆ ನಾನು ಹೀರೈನು ಗ್ಲಾಮರು ಹಿಂಗೆ ಹುಡ್ಕೊಂದು ಕರೆಕ್ಟರ್ಸಿ ಅವ್ರು ವೇದಿಕೆ ಮೇಲೆ ನಿಂತುಕೊಟ್ಟರೆ ಅವ್ರ ಆ್ಯಕ್ಟರಿಂಗನ್ನು ಸಿದ್ದ ಮಾಡಿಸ್ಬಿಡ್ತೀನಿ ಸುಮ್ಮನೆ ನಮ್ಮ ಭ್ರಮೆ ಅದರಲ್ಲೇ ಕೂತಿದ್ದೀವಿ ನಾವು ವಾಪಸ್ ನನಗೆ ಹೊರಗಡೆ ಬರೋದೇ ಇಲ್ಲ ನಾವು ಅದರಿಂದ ಅದರಿಂದಲೇ ನಾವು ಇನ್ನೂ ಹಿಂಗೆ ಇದ್ದೀವಿ ಅವರು ಕ್ಯಾಮರ್ ಇದ್ದಾರೆ ಆದರೂ ಕೂಡ ಮಾತು ಎಷ್ಟು ಚೆನ್ನಾಗಿತ್ತು ಸರ್ ನೋಡಿ ಅವ್ರ ಮೇಲೆ ಗೊತ್ತಾಗುತ್ತೆ ಅಲ್ವಾ ಅವ್ರ ಮಾತಲ್ಲೇ ಎಷ್ಟು ಚೆನ್ನಾಗಿದೆ ಆ ಥರ ಹೊಸಬರು ಬರಬೇಕು ನಿಮ್ಮ ಪ್ರೋತ್ಸಾಹ ಇರಬೇಕು ಅಂತ ಹೇಳ್ತಾ ನಾನು ಮಾತು ಧನ್ಯವಾದಗಳು ಈಗ ಅವರಿಗೆ ಒಂದು ಆಸೆ ಇತ್ತು ನಮ್ಮ ಚಿತ್ರರಂಗದಲ್ಲಿ ಇಷ್ಟು ವರ್ಷ ನಾನು ಕೆಲಸ ಮಾಡಿ ಎಲ್ಲ ರಂಗದಲ್ಲೂ ಅದರಲ್ಲೂ ಸಿನಿಮಾದಲ್ಲಿ ಆಗ್ಬೋದು ನಾನು ಬೆಳೆದಿದ್ದು ಕಾರಂತ್ರ ಅಂತವ್ರ ಜೊತೆ ಕಾರ್ನಾಡ್ರವ್ರ ಜೊತೆ ಚಂದ್ರಶೇಖರ್ ಕಂಬಾರಂಥವ್ರ ಜೊತೆ ಅಶ್ವಥ್ ಅವರು ಅನಂತ ಅವ್ರ ಜೊತೆ ಬೆಳೆದವರು ನಾನು ಇನ್ನೂ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋದ್ ವಿಜಯ ರಾಗ್ರ ದಾಸ್ ಮತ್ತು ರೋಣು ಮಂಜುಂದರ್ ಅಂತ ಇಂಟರ್ನ್ಯಾಷನಲ್ ಮ್ಯೂಸಿಷಿಯನ್ಸ್ ಜೊತೆ ನಾನು ಬೆಳೆದವನು ಆದರೂ ಕೂಡ ಇಷ್ಟು ವರ್ಷ ಬಂದಾಗಲೂ ನಮಗೇನು ಅಂಥ ಇದೇ ಸಿಗ್ಲಿಲ್ವಲ್ಲ ಅಂತ ನಾನು ರೂಟೇ ಚೇಂಜ್ ಮಾಡ್ಬಿಟ್ಟಿನ ಏ ಬಿಡಪ್ಪ ಮ್ಯೂಸಿಕ್ ಬೆನ್ನೆ ಮಾಡಿ ಕಡೆ ಆ್ಯಕ್ಟಿಂಗ್ ಏನೋ ಜೀವನ ಆಗತ್ತೆ ಅಂತ ಆದರೆ ಸಂಗೀತ ಅನ್ನೋದು ಬೇರೆ ಶಕ್ತಿ ಅದು ಅದೊಂದು ಶಕ್ತಿ ಅದನ್ನು ಮೆಚ್ಚಿ ನನಗೆ ಅದು ಅಂಥ ಒಂದು ದೊಡ್ಡ ಯೂನಿವರ್ಸಿಟಿಯಿಂದ ಕೊಟ್ಟಿರೋದು ಇದು ತುಂಬ ಗೌರವಾನ್ವಿತ ಡಾಕ್ಟ್ರೇಟ್ ಎಲ್ಲರು ತಗೊಳ್ತಾರೆ ಅನಿಸುತ್ತೆ ಆದರೆ ಗಂಗುವಾಯಿ ಹಾನಗಲ್ ಅವರ ಆ ಇನ್ಸ್ಟಿಟ್ಯೂಟಿಂದ ಕೊಟ್ಟು ಅದಕ್ಕೆ ಸುಮಾರು ಜನ ಅದನ್ನು ನೋಡಿ ಇವರು ಇಲ್ಲಿ ಈ ಹಬ್ಬದಲ್ಲಿ ಏನು ಮಾಡಿದ್ದಾರೆ ಅಂತ ಕೊಟ್ಟಿದ್ದಾರೆ ಅವ್ರಿಗೂ ಧನ್ಯವಾದಗಳು ಅದನ್ನು ಪ್ರೋತ್ಸಾಹ ಮಾಡಿ ನನಗೆ ಬಂದಿರೋದಕ್ಕೆ ಈಗ ಎಷ್ಟೋ ನಮ್ಮ ಕ ಸ್ನೇಹಿತರಿಗೆ ಕಲಾವಿದರಿಗೆ ತುಂಬ ಖುಷಿ ಅಂತ ಅನಿಸ್ತಿದೆ ನನಗೂ ನಿಜವಾಗಿ ಬಂದಾಗ ಚೂರು ಹುರುಪು ಬಂದಿದೆ ಇನ್ನೂ ನೆಕ್ಸ್ಟ್ ಸಾಂಗ್ ಕೊಟ್ಟರೆ ಇನ್ನೂ ಚೆನ್ನಾಗಿರ್ತೀನಿ ಮುಖ್ಯವಾಗಿ ನಮ್ಮ ಅಶ್ವಿನ್ ಸಖಾತ್ ವಿಶ್ವನ್ಸ್ ಮಾಡಿದ್ರು ನೀವು ದಯವಿಟ್ಟು ಎತ್ತಿಂತಬೇ ಬಿಕಾಸ್ ಅಶ್ವಿನ್ ಅವ್ರಿಗೆ ಕ್ಯಾಮ್ರಾ ಅಂತ ಇವರೆ ಕ್ಯಾಮ್ರಾ ಸ ಮಾಡ್ತಾನೆ ಮಾಡ್ತೀವಿ ಡೈರೆಕ್ಟ್ರ್ ಇವ್ರು ಹಂಗಲ್ಲ ಕ್ರಿಯೇಟರ್ಸ್ ಆರ್ ಯಾರದೇ ಹಿಂಗೆ ಬರಬೇಕು ವಿಜುವಲ್ಸ್ ಅದು ಕ್ರಿಯೇಟರ್ಸ್ ಇಲ್ಲ ಹೊಸಬರು ಈಗ ನಾವು ಫಿಲ್ಮ್ ಇನ್ನೊಂದು ಚೂರ್ಗೆ ಹೇಳಿ ಮಾತಾಡ್ಬಿಡ್ತೀನಿ ಇವತ್ತು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ನಮ್ಗೆ ನಡೀತಾ ಇದೆ ಈಗ ಇದರಲ್ಲಿ ಆದಷ್ಟು ನಾನು ಹಳೆಯದನ್ನು ಅವಾಯ್ಡ್ ಮಾಡ್ತಾ ಇದ್ದೀನಿ ಆದಷ್ಟು ಹಳೆಯದಂದರೆ ಮಾಡಿದ್ದೇ ಮಾಡಬೇಕು ಇರಬೇಕು ಅದೇ ಇದು ಬೇಡ ಅಂಥೇಳಿ ಈ ಸಲ ಎ ಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಎಂಥ ಯುವಕರನ್ನ ಅಂದರೆ ಯಂಗ್ಸ್ಟರ್ಸ್ ಬ್ಯಾಂಗ್ಳೂರದೇ ಐ ಟಿ ಹಬ್ಬ ಸರ್ ಇದು ಇಲ್ಲಿ ಎಂಥ ಐ ಟಿ ಅಲ್ಲಿ ಇಂಟೆಲಿಜೆನ್ಸ್ ಅಂದರೆ ಈ ಶಾರ್ಟ್ ಫಿಲಮ್ ಅದಕ್ಕಿಂತಲೂ ಒಂದು ಯೂನಿಟ್ ನಾನು ರೆಡಿ ಮಾಡಿದ್ದೀವಿ ಎನ್ ಎಲ್ಲ ಒಂದು ಯಂಗ್ಸ್ಟರ್ಸ್ ಬರ್ಬೋದು ಅವರ ಏನಿದೆ ಟ್ಯಾಲೆಂಟ್ ಇದೆ ಅದನ್ನು ತೋರಿಸ್ಬಿಟ್ಟು ಜೊತೆಗೆ ಶಾರ್ಟ್ ಫಿಲಮ್ ಅನ್ನೋದನ್ನೇ ನಾವು ಬೇರೆ ಇಟ್ಕೊಂಡು ಶಾರ್ಟ್ ಫಿಲಮು ಇದೆ ಎ ಐ ಇದೆ ಅದರಿಂದ ನೀವೆಲ್ಲ ಯಂಗ್ಸ್ಟರ್ಸು ಒಂದಷ್ಟು ಸಿನಿಮಾಗಳು ರೆಡಿ ಮಾಡಿದರೆ ಅಥವಾ ಬಿಟ್ಸ್ ಮಾಡಿದರೆ ಶಾರ್ಟ್ ಫಿಲಮ್ ಮಾಡಿದರೆ ದಯವಿಟ್ಟು ನಮಗೆ ಕಲಿಸ್ಕೊಡಿ ಅದಕ್ಕೆ ಸೆಪ್ರೇಟ್ ಒಂದು ವರ್ಗನೆ ನಾನು ಸೃಷ್ಟಿ ಮಾಡಿದ್ದೀವಿ ನೀವೆಲ್ಲ ಬರಬೇಕು ಜೊತೆಗೆ ಎಷ್ಟೋ ನಿರ್ಮಾಪಕರು ಸಿನಿಮಾ ನಾನು ಸುಮ್ಮನೆ ಓ ಟಿ ಟಿ ಓಪನ್ ಮಾಡ್ತೀವಿ ಅಂತ ಹೇಳಿದ ತಕ್ಷಣವೇ ಒಂದು ಇನ್ನೂರೈವತ್ತು ಸಿನಿಮಾ ನನಗೆ ಬಂದಿದೆ ವಾಟ್ಸಪ್ಪಲ್ಲಿ ಅಂದರೆ ಇನ್ನು ಸೇಲ್ ಆಗದೇ ಇರುವಂತಹ ಸಿನಿಮಾಗಳು ಯಾವ ಥರದ್ದು ದೊಡ್ಡ ದೊಡ್ಡದು ಬಿಡಿ ನಾನು ಆವಾಗಲೇ ಫಸ್ಟ್ ಇಯರ್ ಹೇಳ್ಬಿಟ್ಟೆ ಆಸೆ ಇಟ್ಕೊಂಡು ಮಾಡಿದಂಥ ಎಷ್ಟೋ ಸಿನಿಮಾಗಳು ಇನ್ನೂ ಅವರು ಜೊತೇಲಿ ಇಟ್ಕೊಂಡು ಕೂತಿದ್ದಾರೆ ಸೇಲ್ ಆಗಿಲ್ಲ ಸಿನಿಮಾ ಥಿಯೇಟ್ರ್ ಬಂದಿಲ್ಲ ಥಿಯೇಟ್ರ್ ಬಂದು ಜನ ಬರಲ್ಲ ಜನ ಬರೋದಕ್ಕೆ ಪ್ರೋತ್ಸಾಹ ಇಲ್ಲ ಪ್ರಚಾರ ಇಲ್ಲ ಹೀಗಾಗಿ ಇನ್ನೂರೈವತ್ತು ಸಿನಿಮಾ ನನಗೆ ಬಂದಿದೆ ಅದಕ್ಕೂ ಕೂಡ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದೆ ನೆಟ್ಫ್ಲಿಕ್ಸ್ ಆಗ್ಬೋದು ಈ ಅಮೆಝಾನ್ ಆಗ್ಬೋದು ಆ ವೇಮ್ಸು ಆಗ್ಬೋದು ಝೀ ಫೈ ಆಗ್ಬೋದು ಮತ್ತು ನಮ್ಮ ಡಿ ಡಿಮನ್ನು ಕೂಡ ನೀವು ಶುರು ಮಾಡಿದ್ದಾರೆ ಸರ್ ಸುಮಾರು ವೇದಿಕೆನ ಸಪ್ರೇಟ್ ಒಂದು ಶೆಲ್ ಮಾಡಿದ್ದೀವಿ ಅದಕ್ಕೆ ದಯವಿಟ್ಟು ನೀವು ಪತ್ರಕರ್ತರಿಗೆ ಹೇಳ್ತೀನಿ ನಮ್ಮ ಟಿವಿ ಟಿ ಹೇಳ್ತೀನಿ ಇದನ್ನು ಒಂಚೂರು ಪ್ರಚಾರ ಕೊಡಿ ಸರ್ ಅವ್ರು ಬರಲಿ ಯಂಗ್ಸ್ಟರ್ಸ್ ಒಳಗೆ ಬರಲಿ ಅನ್ನೋ ಐಡಿಯಾ ಹಚ್ಕೊಂಡು ಮಾಡ್ತಾ ಇದ್ದೀವಿ ನಮಸ್ಕಾರ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಶುರುವಾಗಿದೆ ಆ ಕೆಲಸಗಳಲ್ಲಿ ಬೆಳಿಗ್ಗೆ ಮನೆಗೆ ಬಿಟ್ಟವನು ಅದಕ್ಕೆ ಈ ಅವತಾರದಲ್ಲಿದ್ದೀನಿ ಯಾರು ತಪ್ಪು ತಿಳ್ಕೊಬೇಡಿ ನೀವು ತಪ್ಪು ತಿಳ್ಕೊಂಡ್ರೂ ಇದಕ್ಕೆ ಮುಂಚೆ ನಾನು ಹಿಂಗೆ ಇರೋದು ಆಗಲಿ ತೊಂದರೆ ಇಲ್ಲ ಈ ಅಮೆರಿಕಾದಲ್ಲಿ ಹೋಮ್ಲೆಸ್ ಅಂತಾರೆ ಏನಂತ ಗೊತ್ತಿಲ್ಲ ನಾನು ಆಗಿರ್ತೀನಿ ಯಾರು ಅಲ್ಲ ನನಗೆ ಸ್ವಲ್ಪ ಎಮೋಷನ್ ಆಯಿತು ಅಲ್ಲ ತಾಯಿ ಅನ್ನೋ ಪದ ನೀವು ಹಾಕಿದ ತಕ್ಷಣವೇ ಹಾಗೆ ತಾಯಿಗಿಂತ ಒಂದು ಪ್ರಪಂಚದಲ್ಲಿ ಇನ್ನೊಂದು ಇರೋದಕ್ಕೆ ಸಾಧ್ಯ ಇಲ್ಲ ಅವಳು ಇಲ್ಲಾಂದ್ರೆ ಯಾರು ಇರೋಕ್ಕೂ ಸಾಧ್ಯ ಇಲ್ಲ ಸಾಧ್ಯ ಅದರಿಂದ ತಾಯಿ ಅಂದರೆ ದೇವ್ರಿಗಿಂತ ದೊಡ್ಡವರು ಅಂತ ಶಿಲ್ಪಲ್ಲಿ ಸೊ ಅವರು ಮ್ಯೂಸಿಕ್ ಡಾಕ್ಟರ್ ಒಳ್ಳೆ ಮ್ಯೂಸಿಕ್ ಅವ್ರ ಹೆಸರು ಬಂದಿದ್ದಾರೆ ಅವರು ಬಾಂಬೆಯಲ್ಲಿ ಅವರು ಸರ್ ಮಯೂರೇಶ್ ಅಂತ ಮ್ಯೂಸಿಕ್ ಡಾಕ್ಟರ್ಗೆ ಏನು ಬೇಕು ಅಂದರೆ ಹೀಗೇ ಬೇಕು ಸರ್ ಅಂತ ನನ್ನ ಕೇಳಿ ಅವರು ಆ್ಯಕ್ಚುಲಿ ಈ ಎಲ್ಲ ಹೋಗ್ಲಿಕ್ಕೆ ಮತ್ತು ನಾನು ಆಗಿರೋ ಎಮೋಷನ್ಸ್ ಇಲ್ಲ ಅವ್ರಿಗೆ ಸೇರಬೇಕು ಮ್ಯೂಸಿಕ್ ಡಾಕ್ಟ್ರಿಗೆ ಇನ್ನೊಂದು ಮೀಸ್ ರೈಟ್ರು ಹಾಗೆ ಅವ್ರಿಗೆ ಏನು ಬೇಕೋ ಅದು ತಗೊಳ್ತಾರೆ ಈಗ ನನ್ನ ಎಸ್ ಪಿ ಬಾಲಸುಬ್ರಹ್ಮಣ್ಯಮ ಹಾಡು ಪ್ಲೀಸ್ ಗಿಟ್ ಔಟ್ ಅನ್ನೋರು ನನ್ನ ಆಚೆ ನೀನು ಇದ್ರೆ ನಾನು ಹಾಡೆಲ್ಲ ಹೋಗ್ತೀನಿ ಅನ್ಬಿಡೋರು ಯಾಕೆಂದ್ರೆ ನಾನು ಬಿಡೋಲ್ಲ ಇಲ್ಲ ಹಿಂಗೆ ಬೇಕು ಅಂತ ಕೂತ್ಕೊಳ್ತೀನಿ ಒಂದೊಂದು ದಿವ್ಸಕ್ಕೆ ಕರ್ನಾಟಕಕ್ಕೆ ಬಂದರೆ ಎಸ್ ಪಿ ಅವರು ಅವಾಗ ಒಂದು ಹನ್ನೆರಡು ಹಾಡು ಮಿನಿಮಮ್ ಟ್ವೆಲ್ ಸಾಂಗ್ಸ್ ಒಂದು ನಾಲ್ಕೈದು ಮ್ಯೂಸ್ ಹಾಡಿದ್ರು ಎರಡೆರಡು ಹಾಡು ಹಾಡ್ಬಿಟ್ಟು ಒಂದು ಸಣ್ಣ ಮೊಟ್ಟೆ ದುಡ್ಡಿಂದ ಹೊತ್ಕೊಂಡು ಹೋಗಿಬಿಡೋರು ಅದಕ್ಕೆ ನಾವು ಬಿಡ್ತಾ ಇರಲಿಲ್ಲ ನಮ್ದು ರೆಕಾರ್ಡಿಂಗ್ ಬಂದ್ರೆ ಅರ್ಧ ದಿವ್ಸ ಅಲ್ಲೇ ಆಗ್ಬಿಡೋದಲ್ಲ ನೆಕ್ಸ್ಟ್ ಟೈಮ್ ಇಂಚಿ ಬಿಡ್ದು ಮೀರು ಡೇಟ್ ಇವತ್ತು ಅಂದ್ಬಿಡೋರು ಅವ್ರ ಮ್ಯಾನೇಜರ್ಗೆ ನಂದು ಅದರಲ್ಲಿ ಗಂಡುಗಳಿದೆ ಈ ಯಾರು ಇಲ್ಲದ ಮೇಲೆ ಸಾಂಗು ತುಂಬ ಟಚ್ ಸಾಂಗ್ ಇದು ಇದ್ರಾಗ ಆಚೆ ನಾನು ಆ ಥರ ಕೆಲವರು ಇದೇ ಬೇಕು ಅಂತ ಹೇಳೋರು ಅಂತ ಒಂದು ಒಳ್ಳೆಯ ಇದಕ್ಕೆ ಮುಂಚೆ ಬಂದಿದ್ದು ಕೂಡ ಬಹಳ ಒಳ್ಳೆಯ ಸಾಂಗ್ ಅದೇ ಹಾಡಿರೋದು ಯಾರು ಯಾರಮ್ಮ ಹೊಳ್ಳ ಓಕೆ ಅವರ ಅವರು ತುಂಬ ಚೆನ್ನಾಗಿ ಆಡಿದ್ದಾರೆ ನಾನು ನಮ್ಮ ಪತ್ರಕರ್ತರಲ್ಲಿ ಟಿ ವಿ ಮೀಡಿಯಾದವರಲ್ಲಿ ಕೇಳ್ಕೊಳ್ಳೋದು ಒಂದು ಸಣ್ಣ ರಿಕ್ವೆಸ್ಟು ಏನಂದರೆ ದೊಡ್ಡ ಸಿನಿಮಾಗಳಿಗೆ ದೊಡ್ಡ ದೊಡ್ಡ ಹೀರೋಗಳಿಗೆ ಅಥವಾ ದೊಡ್ಡ ಪ್ರೊಡಕ್ಷನ್ಗೆ ಆಟೋಮೆಟಿಕ್ಕಾಗಿ ಪ್ರೋತ್ಸಾಹನೂ ಸಿಗುತ್ತೆ ಪ್ರಚಾರನೂ ಸಿಗುತ್ತೆ ಆ ಸಿನಿಮಾ ಥಿಯೇಟ್ರ್ಗೆ ಬರೋಕ್ಕೆ ಎಲ್ಲ ಥಿಯೇಟ್ರನವರು ಕಾಯ್ತಿರ್ತಾರೆ ಡಿಸ್ಟ್ರಿಬ್ಯೂಟ್ರು ಕಾಯ್ತಿರ್ತಾರೆ ಕೊಟ್ಟರೆ ಸಾಕು ಹೇಳಿ ದುಡ್ಡು ಕೊಟ್ಟು ಸಿನಿಮಾ ತೊಗೊಳ್ಳೋರು ಇರ್ತಾರೆ ಆದರೆ ಈ ಥರ ಒಂದು ಕ್ರಿಯೇಟಿವ್ ಜಾಬ್ ಮಾಡಿದಾಗ ಅದನ್ನು ಗುರುತಿಸೋರು ಬಹಳ ಕಡಿಮೆ ಅದರಲ್ಲೂ ಕನ್ನಡದಲ್ಲಿ ಬಹಳ ಬಹಳ ಕಡಿಮೆ ನಿಮ್ಮ ಅದೇ ನಾನು ಕೇಳ್ಕೊಡ್ತೀನಿ ದೊಡ್ಡವರು ಯಾವತ್ತಿದ್ದರು ದೊಡ್ಡವರೇ ಆದರೆ ಈ ಥರ ಕ್ರಿಯೇಟ್ ಮಾಡಿ ಈ ಸಿನಿಮಾ ನನಗೆ ಹಿಂಗೆ ಬರಬೇಕು ಈ ಥರ ಲೆವೆಲಲ್ಲಿ ನಮ್ಮ ಸಿನಿಮಾ ಜನ ನೋಡಬೇಕು ನನ್ನ ಕತೆ ಏನಿದೆ ನನ್ನ ಸ್ಕ್ರಿಪ್ಟ್ ಏನಿದೆ ಅದನ್ನು ಈ ಥರ ರಿಸೀವ್ ಮಾಡಬೇಕು ಅನ್ನೋ ಆಸೆ ಈ ಥರ ನಿರ್ಮಾಪಕಿರುತ್ತೆ ಈ ಹೀರೋಗಳಿಗಿರುತ್ತೆ ಅವ್ರಿಗೆ ಅರ್ಜಿ ಇರುತ್ತೆ ಏನೋ ಮಾಡಬೇಕು ಹಿಂದಿ ರಂಗದಲ್ಲಿ ಅಂತೇಳಿ ಎಲ್ಲ ಗುಡ್ಗೂ ಬಂದ್ಬಿಟ್ಟಿರ್ತಾರೆ ಅವರು ಇಂಥವ್ರಿಗೆ ನಿಮ್ಮ ಪ್ರೋತ್ಸಾಹ ಜಾಸ್ತಿ ಕೊಡಿ ಇಂಥ ಸಿನಿಮಾಗೆ ಜನ ಥಿಯೇಟ್ರಿಗೆ ಬಂದು ನೋಡೋ ಥರ ನಮ್ಮ ಪತ್ರಕರ್ತರು టీ మీడిదరు అదేన సన్న పుట్ట తప్పి ఎంత తప్పిందరూ కూడా క్షమసి ఇదే స్వల్ప ప్రోత్సాహి స ప్లెస్ పైంటే బరీ బరీ హిట్ సినిమా హిట్మా ఇం నన్ను మొన్న ప్రెస్ క్లబ్న ఒక్క మాట్లాడక ప్లస్ క్లబ్ అది ప్రెస్ క్లబ్ అది మాతాడక అది ఏమే ఒక దేవరగలి ఒ ఒక ఆగలి సినిమా సినిమర ಅದು ಜನಕ್ಕೆ ಅಂದರೆ ಇದು ಒಂದೇ ಅದು ಬೇರೆ ಇಲ್ಲವೇ ಇಲ್ಲ ನಾಲ್ಕು ಸ್ತಂಭದಲ್ಲಿ ಈ ಒಂದು ಸ್ತಂಭ ಹಿಂಗೆ ಸ್ವಲ್ಪ ಅಲ್ಲಾಡಿಬಿಟ್ರು ಎಲ್ಲ ಅಲ್ಲಾಡಿಬಿಡ್ತದೆ ಏನು ಬೇಕಾದ್ರೆ ಬರೆದು ಬಿಡ್ತಾರೋ ಆದರೆ ಈ ಸ ಇಂಥ ಒಂದು ಸಿನಿಮಾಗಳನ್ನ ನೀವು ಪ್ರೋತ್ಸಾಹಿಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಏನೋ ನೋಡಿದವರು ಏನಂತಾರೆ ನೋಡಿದ ಮೇಲೆ ನಿಜವೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ ನನ್ನ ಈ ಸಿನಿಮಾದಲ್ಲಿ ಆಡಿಸಿದ್ದಕ್ಕೆ ನಾವು ಬಿಗಿನಿಂಗ್ ಹಾಡಿದಾಗ ನನಗೆ ಅನಿಸಿರ್ಲಿಲ್ಲ ಈಗ ನೋಡಿದಾಗ ಒಂದು ಎಮೋಷನ್ ಕನೆಕ್ಟ್ ಆಗುತ್ತೆ ಯಾವಾಗಲೂ ನಿಮ್ಮೆಲ್ಲರ ಪ್ರೋತ್ಸಾಹರಿಗೆ ನಮ್ಮ ಹೀರೋಗೆ ಹೀರೋಯಿನ್ಗೆ ನಿರ್ಮಾಪಕರಿಗೆ ಈಗ ನೆಕ್ಸ್ಟು ಹದಿನಾಲ್ಕನೇ ತಾರೀಕು ನಮ್ಮ ಕಿರಣ್ ಅವರದ್ದು ಸಿನಿಮಾ ಬಾಂಡ್ ಕೂಡ ರಿಲೀಸ್ ಆಗಿದೆ